ಅಮ್ಮ, ನೀ- ನೀನ್ ಮಾಡಿದೊಂದು ಸ್ವಲ್ಪನೂ ಸರಿ ಇಲ್ಲಮ್ಮ. ಇ- ಇವಾಗ ಏನಾಯ್ತು ಅಂತ ಏನಾಯ್ತು ಹೇಳು. ಅವತ್ತು ದೇವಸ್ಥಾನದಲ್ಲಿ ನೀನು ಜಗಳಕ್ಕೆ ಬಿದ್ದೆ, ಅವ್ರು ಜಗಳಕ್ಕೆ ಬಿದ್ರು. ನೀನ್ ಮಾತ್ರ ಜಗಳ ಮಾಡಿ ಅವ್ರು ಸುಮ್ಮನೆ ಹೋಗಿದ್ರೆ ಅದು ಸರಿ ಹೋಗ್ತಿತ್ತಾ? ಒಂದ್ ಪೂಜೆ ವಿಷಯಕ್ಕೆ ಇಬ್ರು ಹೆಂಗಸರು ಜಗಳ ಮಾಡ್ಕೊಂಡು ಸುಮ್ಮನೆ ಒಂದು ಒಳ್ಳೆ ಸಂಬಂಧನ ಹಾಳು ಮಾಡ್ಬಿಟ್ಟಲ್ಲಮ್ಮ.
ಏಯ್, ಯಾಕೋ ಯಾಕೋ ಏನೇನೋ ಮಾತಾಡ್ತಿದ್ಯಾ ನೀನು? ಅವತ್ತಾಗಿದ್ದು ನಿನಗೆ ಚಿಕ್ಕ ವಿಷಯನಾ? ದೇವಸ್ಥಾನದಲ್ಲಿ ನೋಡ್ದೆ ತಾನೆ ಹೆಂಗೆ ಮೈ ಮೇಲೆ ಬರ್ತಿದ್ಲವಳು ಅಂತ ಆ ಹುಡುಗಿರಮ್ಮ.
ಇಲ್ಲ ಇವಳೆ, ಅದನ್ನೇನೇ ದೊಡ್ಡದು ಮಾಡ್ತೀಯಾ? ಹಾ, ನೀನೇ ಸುಮ್ಮನೆ ಇದ್ದ ಬಾಯಿ ಮುಚ್ಕೊಂಡು. ನೀನು ಬಾಯಿಗೆ ಬಂದಂಗೆ ಮಾತಾಡ್ದೆ ತಾನೆ. ನಿನ್ನ ಮಾತಿಗೆ ಎಂಥವ್ರಾದ್ರೂ ತಿರುಗಿ ಮಾತಾಡ್ಲೇಬೇಕಪ್ಪ. ಹಂಗೆ ಮಾತಾಡ್ತೀಯ ಇವಳೆ ನೀನು? ದೇವಸ್ಥಾನನೇ ನಿಮ್ಮ ಅಪ್ಪಂದೇನೋ ಅನ್ನೋ ಥರ ನಾನು ಮೊದಲು ನಾನು ಮೊದಲು ಅಂತ ಹೊರಟ್ರೆ ಇನ್ನೊಬ್ರೇನು ಸುಮ್ಮನಿರ್ಬೇಕೇನೆ?
ಅಲ್ಲಪ್ಪ, ಮತ್ತೆ ನಾವು ತಾನೇ ಮೊದಲು ಬಂದಿದ್ದವ ದೇವಸ್ಥಾನಕ್ಕೆ. ಅವರು ನಾವು ಜಾಸ್ತಿ ಜನ ಇದ್ದೀವಿ, ಬೇಗ ಮುಗಿಸ್ಕೊಂಡು ಹೋಗ್ಬಿಡ್ತೀವಿ, ಲೇಟ್ ಆಗುತ್ತೆ ಅಂದ್ಬಿಟ್ರೆ ನಾವು ಬಿಟ್ಬಿಡ್ಬೇಕಾ? ಯಾಕೆ ನಮಗೆ ಲೇಟ್ ಆಗಲ್ವಾ?
ಹೋಗ್ಲಿ ಬಿಡಮ್ಮ, ಅದೇ ದೊಡ್ಡ ವಿಷಯ. ನನ್ನ ಕೊಲೆನ ಸುಲ್ಗೆನ ಅದು? ದೇವಸ್ಥಾನ ಅಂದರೆ ಎಲ್ಲರಿಗೂ ಸೇರಿತ್ತು. ದೇವರು ಎಲ್ಲರೂ ನೋಡ್ತಿರ್ತಾನೆ. ನಾವು ಬಿಟ್ಟು ಕೊಟ್ರೇನೆ ದೊಡ್ಡವರಾಗೋದು. ತಿಳ್ಕೊಳ್ರಿ ಸ್ವಲ್ಪ ಅಮ್ಮ ಮಗಳು ಇಬ್ರು. ಏನೋ ಅವ್ರು ಒಳ್ಳೆ ರೀತಿಲೇ ಕೇಳಿದ್ರು ತಾನೇ ಅವತ್ತು, ನಾವು ಮೊದಲು ಪೂಜೆ ಮಾಡ್ಕೊಂಡ್ಬಿಡ್ತೀವಿ, ಆಮೇಲೆ ನೀವು ಮಾಡ್ಕೊಳ್ರಿ ಅಂತ. ಹ್ಞೂ ಆಯ್ತು ಅಂತ ಒಂದು ಐದು ನಿಮಿಷ ಬಿಟ್ಟು ಮಾಡ್ಕೊಂಡಿದ್ದಿದ್ರೆ ಇನ್ನು ಗಂಟು ಹೋಗ್ತಿತ್ತ ಇವ್ರ ಅಪ್ಪನ ಮನೆ ಉಳ್ದು. ಪಾಪ ಆ ಹೆಣ್ಮಗ ನೋಡ್ಬೇಕಿತ್ತು, ಇಷ್ಟ ಇತ್ತೋ ಏನೋ ಆ ಹುಡುಗಿಗೆ. ಮುಖ ಪಾಪ ಬಾಡ್ದಂಗೆ ಆಗಿತ್ತು.
ಯಾರ ಮುಖನಾದ್ರೂ ಬಾಡೋಗಿರ್ಲಿ, ನನಗೆ ಯಾಕೆ? ನನ್ನ ಮಗಂಗೆ ಎಂತ ಹುಡುಗಿನ ತರ್ತೀನಿ ಅಂದ್ರೆ ನನಗಿನ್ನ ಚೆನ್ನಾಗಿರ್ಬೇಕು ಅವಳು. ಈ ಮನೆನ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಹೋಗ್ಬೇಕು, ಎಲ್ಲ ಕೆಲಸಗಳು ಎಲ್ಲ ಜವಾಬ್ದಾರಿನೂ ಅವಳೇ ತಗೋಬೇಕು ಅಂತ ಹುಡುಗಿನ ತಗೊಳ್ಕೊ ಕರ್ಕೊಂಬರ್ತೀನಿ.
ಸಾಕ್ ಸುಮ್ನಿರಮ್ಮ, ಏನೇನೋ ಹೇಳ್ಬೇಡ ನೀನು. ನಿನ್ ಸೊಸೆ ಅಂದ್ರೆ ಮನೆ ಕೆಲ್ಸದಳು ಅನ್ಕೊಂಡಿದ್ಯಾ ಎಲ್ಲ ಕೆಲ್ಸಗಳು ಕೊಡೋದಕ್ಕೆ?
ಏಯ್, ಕೆಲಸಗಳು ಅಂತಂದ್ರೆ ಇಷ್ಟಷ್ಟು ನಾನು ಮಾಡಿಲ್ವೇನಾ? ಹಾಂ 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 ಬಂದ್ಬಿಟ್ಟ ಹೇಳಕ್ಕೆ. ಅತ್ತೆ ಮಾವನ್ ಸೇವೆ ಮಾಡೋ ಅಂತವಳಾಗಿರ್ಬೇಕು. ಹಾಂ, ಆಮೇಲೆ ನಾದ್ನಿ ಮದುವೆ ಆಗವರೆಗೂ ಅವಳ ಜವಾಬ್ದಾರಿ ತಗೋಂತಳಾಗಿರ್ಬೇಕು. ಮದುವೆ ಆದ್ಮೇಲೂ ಜವಾಬ್ದಾರಿ ತಗೋಬೇಕು, ಕರೆದು ಕಳಿಸೋದು ಎಲ್ಲ ಮಾಡಬೇಕು. ಯಾಕಂದರೆ ನಿನ್ನ ತಂಗಿ ಈ ಮನೆ ಮಗಳಲ್ವಾ? ಇದೆಲ್ಲ ಮಾಡಿದ್ರೇನೆ ಸೊಸೆ ಪಟ್ಟ.
ಆ ಬಾ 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 ಬಾ. ಆ ನಾನು ನೋಡ್ದಮ್ಮ, ನಮ್ಮ ಅಮ್ಮನ ಸೇವೆ ಯಾವಾಗನ ಮಾಡಿದ್ದೇನೆ ನೀನು? ಅಲ್ಲ, ನಮ್ಮಮ್ಮ ಒಂದಿನ ನನಗೊಂಚೂರು ಕಾಲು ನೋವ್ತೈತೆ, ಒಂಚೂರು ಮೂತಿಕ್ಕಮ್ಮ ಅಂದಾಗ ನೀನೇನಂದೆ ನೀನು? ನಾನೇ ನಿಮ್ಮ ಮನೆ ಸೊಸೆನಾ ಇಲ್ಲ ನಿಮ್ಮ ಮನೆ ಕೆಲಸದೋಳ ಅಂತ ಅನ್ಲಿಲ್ವಾ ನೀನು? ಆ
ಹ್ಞೂ, ಮತ್ತೀಗ ಕಾಲು ತಿಕ್ಕು ಅಂತಂದ್ರೆ ಕಾಲು ಮುಟ್ಬೇಕಲ್ಲ. ಹಾಂ, ಕಾಲಿಗೆ ಬೀಳೋದೇ ದೊಡ್ಡ ವಿಷಯ. ಕಾಲಿಗೆ ಬೇರೆ ಮೂತಿಕೊಂಡು ಕುತ್ಕೋತೀನಿ ನಾನು.
ಹ್ಮ್ ಮತ್ತೆ ನಿನಗೊಂದು ನ್ಯಾಯ, ಬರೋ ಹುಡುಗಿಗೊಂದು ನ್ಯಾಯನಾ?
ರೀ, ಅದೆಲ್ಲ ಹಳೆ ವಿಷಯ ನನಗೆ ಬೇಡ. ನನಗೆ ನೆಕ್ಸ್ಟು ಮುಂದೆ ಸೊಸೆಯಾಗಿ ಬರೋಳು ಈ ಮನೆಗೆ ಎಲ್ಲ ಜವಾಬ್ದಾರಿನ ತಗೊಂಡು ಹೊತ್ಕೊಂಡೇ ಬರಬೇಕು. ಬರೇ ಅದು ಅಲ್ಲದೆ ಬರೀ ಕೈಲಿ ಬರೋ ಹಾಗೆ ಇಲ್ಲ. ಇದು ನನ್ನ ಕಂಡೀಷನು. ಅರ್ಧ ಅರ್ಧ ಕೆ ಜಿ ಚಿನ್ನ ತಗೊಬರ್ಬೇಕು. ಯಾಕೆ ಗೊತ್ತಾ? ಈಗಿನ ಚಿನ್ನದ ರೇಟು ಹದಿನಾಲ್ಕು ಸಾವಿರ ರೂಪಾಯಿ ಗ್ರಾಮು. ಮುಂದೆ ಎಷ್ಟಾಗುತ್ತೋ, ಇಪ್ಪತ್ತು ಸಾವಿರ ಆದರೂ ಆಗುತ್ತೆ. ಕಷ್ಟ ಬಂದಾಗ ನಮ್ಮ ಮನೇಲಿ ಚಿನ್ನ ಇದ್ದರೆ ಏನಕ್ಕಾದರೂ ಉಪಯೋಗ ಆಗುತ್ತೆ. ಹಾಂ, ಬೇರೆಯವ್ರ ಮುಂದೆ ಕೈ ಒಡ್ಡೋದನ್ನು ತಪ್ಪುತ್ತೆ.
ಅಲ್ಲಲ್ಲಲ್ಲಲ್ಲೇ ಇವಳೆ, ಚಿನ್ನ ಏನು ಮರದ ಮೇಲೆ ಬಿಡೋ ಹಣ್ಣು ಅನ್ಕೊಂಡಿದ್ದೀನಿ? ಆ ಅಷ್ಟಕ್ಕೂ ನಿನ್ನ ಹತ್ರನೇ ಚಿನ್ನ ಐತಲ್ಲ ಅಷ್ಟೊಂದು, ಏ ಏನಕ್ಕೆ ತರಬೇಕು? ನಿನ್ನವೇ ಕೊಡು.
ಯಾಕೆ ಹೇಳ್ಬಿಡಿ, ಏ ನನಗೇನು ಮಗಳಿಲ್ವಾ? ಇನ್ನವಳು ಮದುವೆ ಮಾಡಬೇಕು, ಅವಳಿಗೆ ಎಂತೆಂಥ ಒಡವೆ ಮಾಡಿಸ್ಬೇಕು. ನನ್ನ ಹತ್ರ ಇರೋ ಚಿನ್ನ ಎಲ್ಲ ಅವಳಿಗೆ ಕೊಡ್ತೀನಿ ನಾನು.
ಅಯ್ಯೋ ಸಾಕು ನಿಲ್ಸಿ, ನಿಮ್ಮ ಚಿನ್ನನೂ ಬೇಡ, ನಿಮ್ಮ ನಿಮ್ಮ ದುಡ್ಡು ಬೇಡ. ಅಮ್ಮ ದಯವಿಟ್ಟು ಅಮ್ಮ, ನನಗೆ ನನಗೆ ಆ ಹುಡುಗಿ ಇಷ್ಟ ಆಗಿದ್ದಾಳೆ. ನಾನು ಆ ಹುಡುಗಿನ ಮದುವೆ ಮಾಡ್ಕೋಬೇಕಂತ ಅನ್ಕೊಂಡಿದ್ದೀನಿ. ಬೇಡ ಅಂತ ಅನ್ಬೇಡಿ. ಸುಮ್ಮನೆ ನೀವು ನೀವು ಗಲಾಟೆ ಮಾಡ್ಕೊಂಡು ನಮ್ಮಿಬ್ರಿಗೆ ಯಾಕೆ ತೊಂದರೆ ಕೊಡ್ತೀರಾ ಅಮ್ಮ? ದಯವಿಟ್ಟು ಅಮ್ಮ, ನಾನು ಆ ಹುಡುಗಿನ ಮದುವೆ ಮಾಡ್ಕೋಬೇಕಂತ ಇದ್ದೀನಿ, ಹೋಗಿ ಮಾತಾಡ್ರಮ್ಮ.
ಏ ಏ ಅಲ್ಲ ಅಲ್ಲಿ ನೋಡ್ರಿ ಇಲ್ಲಿ, ಇವನಿಗೆ ತಲೆಗೆಲ್ಲ ಕೆಟ್ಟಿದೆ ಅವನಿಗೆ. ಅಲ್ಲ ನೋಡಿದ್ದೆ ನಿನ್ನೆ, ಮಾತಾಡಿಲ್ಲ ಏನಿಲ್ಲ, ಜಗಳ ಆಡ್ಕೊಂಡು ಬಂದಿದ್ದೀವಿ, ಮದುವೆ ಮಾಡ್ಕೋಬೇಕು ಅಂತ ಅಂತಿದ್ದಾನೆ. ಏ ಹೋಗಲೇ, ಅವಳಿಲ್ಲ ಅಂತಂದ್ರೆ ಇನ್ನೊಬ್ಳು. ಅಲ್ಲಣ್ಣ, ಅಷ್ಟಕ್ಕೂ ಅವಳೆ ನಿನ್ನ ಲವ್ವರ? ಅವಳೇ ಯಾಕೆ ಮದುವೆ ಮಾಡ್ಕೊಬೇಕು ನೀನು? ಎಷ್ಟೊಂದು ಜನ ಹುಡುಗಿರಿದ್ದಾರೆ ಪ್ರಪಂಚದಲ್ಲಿ, ಅವಳೇ ಯಾಕೆ ಬೇಕು ಅಂತ ಅಂತೀಯ? ಬೇರೆ ಹುಡುಗಿ ನೋಡಿದ್ರಾಯ್ತು ಬಿಡು. ಅದೇ ಮತ್ತೆ ಏನು ಹಿಂಗೆ ಮಾತಾಡ್ತಿದ್ದ ನೀನು?
ನನ್ಗೆ ಯಾರು ಬೇಡ, ನಾನು ಯಾರನ್ನೂ ಮದುವೆ ಮಾಡ್ಕೊಳ್ಳೋದಿಲ್ಲ, ನನಗೆ ಅವಳೇ ಬೇಕು.
ಆಗಲ್ಲ ಕಣೋ, ಆಗೋದಿಲ್ಲ. ನೀನು ಯಾರನ್ನು ಬೇಕಾದ್ರೆ ಮದುವೆ ಮಾಡ್ಕೊ, ಅವಳು ಮಾತ್ರ ಬೇಡ. ಅವ್ರ ಮನೆ ಸಂಬಂಧ ನಮಗೆ ಬಿಲ್ಕುಲ್ ಬೇಡ. ಹ್ಞೂ
ಅಲ್ಲೋಡಪ್ಪ ಹೆಂಗ್ ಮಾತಾಡ್ತೈತಮ್ಮ. ಅಪ್ಪ, ನ್- ನಾನು ನಾನು ಆ ಹುಡುಗಿನ ಇಷ್ಟಪಡ್ತಾ ಇದ್ದೀನಪ್ಪ. ಅದು ಅಲ್ಲದೆ ನಾನು ಆ ಹುಡುಗಿನ ನಿನ್ನೆ ಅಲ್ಲ, ಅದಕ್ಕೂ ಮುಂಚೆನೆ ನಾನು ಆ ಹುಡುಗಿನ ನೋಡಿದ್ದೀನಿ. ನಾನು ಆ ಹುಡುಗಿನ ಪ್ರೀತಿ ಮಾಡ್ತಾ ಇದ್ದೀನಪ್ಪ.
ಅಯ್ಯೋ ಬಡ್ಡಿ ಮಗನೇ, ಯಾಕೋ ಇಷ್ಟು ದಿನ ಹೇಳಿಲ್ಲ? ಆ ಹುಡುಗಿ ಮನೆಗೆ ನೆನ್ನೆ ಹೋಗಿದ್ದಕ್ಕೆ ಸರಿ ಹೋಯ್ತು. ಬೇರೆ ಯಾವ್ದನ ಮನೆಗೆ ಹೋಗಿದ್ದಿದ್ರೆ ಮದುವೆ ಮಾತುಕತೆನೆ ಮುಗಿಸ್ಕೊ ಬಂದ್ಬಿಡ್ತಿದ್ವಲ್ಲೋ.
ಅದು ಅಪ್ಪ, ನಾನು ಹೇಳೋಣ ಅಂತಾನೆ ಅನ್ಕೋತಾ ಇದ್ದೆ. ಆದರೆ ಆ ಹುಡುಗಿ ನನ್ನನ್ನು ಒಪ್ಕೊಂಡಿಲ್ಲಪ್ಪ. ನಾನು ಮಾತ್ರ ಆ ಹುಡುಗಿನ ಇಷ್ಟಪಡ್ತಾ ಇದ್ದೆ. ಇದೇ ವಿಷಯವಾಗಿ ಮಾತಾಡಬೇಕು ಅಂತ ನಾನು ನಿನ್ನೆ ಆ ಹುಡುಗಿನ ಮೀಟ್ ಮಾಡಿಕೊಂಡು ಕೂಡ ಬಂದೆ. ಆದರೆ ಆ ಹುಡುಗಿ ಅಪ್ಪ ನಂಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಲು. ಅದಕ್ಕೆ ನಾನು ಬಂದ್ಬಿಟ್ಟೆ ಬೇಜಾರು ಮಾಡಿಕೊಂಡು. ಆದರೆ ನಿನ್ನೆ ಅವ್ರ ಮನೆಗೆ ಹೋಗಿ ಅವಳು ಇನ್ನೊಂದ್ಸತಿ ನೋಡಿದ್ಮೇಲೆ ಯಾಕೋ ಅವಳನ್ನೇ ಮದುವೆ ಮಾಡ್ಕೋಬೇಕಂತ ಅನ್ನಿಸ್ತಾ ಇದೆಯಪ್ಪ. ಅಪ್ಪ, ನೀವು ಮನ್ಸು ಮಾಡಿದ್ರೆ ಹಾಗೆ ಆಗುತ್ತಪ್ಪ. ಪ್ಲೀಸ್ ಅಪ್ಪ, ಹೇಗಾದ್ರೂ ಮಾಡಿ ಅವ್ರ ಮನೆಯವ್ರನ್ನ ಒಪ್ಪಿಸಿ ನೀವು ಅವಳನ್ನ ಮದುವೆ ಮಾಡಿಸಿ ಅಪ್ಪ.
ಏನು ಅಂದೆ? ಮಾತು ಮಾತಾಚೆ ಬರಬಾರ್ದು. ನಮ್ಮ ಮನೆ ಸೊಸೆ ಅವಳಾಗೋದು ಬೇಡ ಅಷ್ಟೆ. ನಿಮ್ಮಿಬ್ರು ಮದುವೆ ನಾನು ಬದುಕಿರೋವರೆಗೂ ಸಾಧ್ಯನೇ ಇಲ್ಲ. ಬರ್ದಿಟ್ಕೊಂಬಿಡು. ಅಮ್ಮಂಗೆ ಎದುರು ಮಾತಾಡಂಗಾಗ್ಬಿಟ್ಟ.
ಛೇ.
ಇವಳು ನಮ್ಮ ಮನೆಯೊಳಗೆ ಅದೇನು ದೊಡ್ಡರಾಗ ಬಂದೈತೋ ಇವಳಿಗೆ. ಕಪ್ಪೆ ಕಣ್ಣನ ಮಗನ ಮನ್ಸು ನೋವಿಸ್ಬಿಟ್ಲತ್ತ.
ಇವತ್ತಿನ ದಿನನ ಮರೆಯೋಕ್ಕೆ ಆಗ್ತಾ ಇಲ್ಲ ನನ್ನ ಕೈಲಿ. ಪಾಪ ಅವ್ರಿಗೆ ಎಷ್ಟು ಬೇಜಾರಾಯ್ತೋ ಏನೋ. ಹತ್ಕೊಂಡು ಬೇರೆ ಹೋದ್ರಲ್ಲ. ಅವತ್ತು ದೇವಸ್ಥಾನದಲ್ಲಿ ನಮ್ಮಮ್ಮನ ಅವ್ರ ಅಮ್ಮನ ಜಗಳ ಮಾಡ್ಕೊಂಡಿಲ್ಲ ಅಂದಿದ್ರೆ ಇವತ್ತು ನಮ್ಮಿಬ್ರು ಮದುವೆ ಮಾತುಕತೆ ಆಗ್ತಿತ್ತಲ್ವಾ, ಅವರ ಆಸೆನೂ ನೆರವೇರ್ತಿತ್ತು. ಹೋಗ್ಲಿ ಬಿಡು ಅನ್ನೋಕ್ಕೆ ಯಾಕೋ ಮನ್ಸಿಗೆ ಏನೋ ಒಂಥರ ನೋವಾಗ್ತಿದೆ. ಏನು ಮಾಡಲಿ ಅಂತಾನೆ ಗೊತ್ತಾಗ್ತಿಲ್ವಲ್ಲ ನನಗೆ. ಏನೋ ಅವರಮ್ಮ ಏನೋ ಕೋಪದಲ್ಲಿ ಹಂಗೆ ಮಾತಾಡಿದ್ರು, ನಮ್ಮಮ್ಮ ಯಾಕೆ ಹಿಂಗೆ ಮಾತಾಡೋದು? ಮನೆಗೆ ಬಂದಿರೋರ್ಗೆ ಒಂದು ಸ್ವಲ್ಪನಾದ್ರೂ ಮರ್ಯಾದೆ ಕೊಡ್ಬೇಕಲ್ವಾ? ಛೇ, ಏನೋ ಅಪ್ಪ.
ಇವಳು ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ದಾಳೆ? ಹ್ಞೂ ರಾತ್ರಿ ಹೊತ್ತು ಊಟ ಮಾಡಬಾ ಅಂದರು ನಂಗೆ ಹಸಿವಿಲ್ಲ ಅಂತ ಅಂದ್ಲು. ಇಲ್ಲಿ ನಿಂತ್ಕೊಂಡು ಒಬ್ಳೊಬ್ಳೆ ಏನು ಮಾತಾಡ್ತಿದ್ದಾಳೆ ಇವಳು? ಶಿಲ್ಪ, ಏನೇ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ಯಾ? ಅಮ್ಮ ಊಟಕ್ಕೆ ಕರೆದ್ರೂ ನಂಗೆ ಹಸಿವಿಲ್ಲ ಅಂದಂತೆ, ಬಾರೆ ಊಟ ಮಾಡು.
ಇಲ್ಲ ಅಣ್ಣ, ಯಾಕೋ ಹಸಿವಿಲ್ಲ ನನಗೆ, ಬೇಡ, ನೀನು ಊಟ ಮಾಡು.
ಹೇ, ಇವಳೊಬ್ಳು ಇವತ್ತೆಂಗೋ ಸೇಲ್ ಆಗ್ತೀಯ ಅಂತ ಅನ್ಕೊಂಡಿದ್ದೆ, ಅದು ತಪ್ಪೋಯ್ತಲ್ಲ. ಇನ್ನೂ ನೀನು ಸೇಲ್ ಆಗೋ ಡೌಟು ಬಿಡು.
ಹಾಂ.
ಹ್ಞೂ ಮತ್ತೆ ನಾಲ್ಕು ಜನಕ್ಕೆ ಗೊತ್ತಾದರೆ ನಾಲ್ಕು ಲೋಕಕ್ಕೆ ತಿಳಿಸ್ತದೆ ಅಂತಾರಲ್ಲ. ಹಾಂ, ಗಂಡಿನ ಕಡೆಯವ್ರು ಮೊದಲನೇ ದಿನ ನಮ್ಮ ಮನೆಗೆ ಬಂದಾಗ್ಲೇನೆ ಮಗಕ್ಕೆ ಮಂಗಳಾರತಿ ಎತ್ತಿ ಕಳ್ಸಿದ್ರು ಇವ್ರ ಮನೆಯವರು ಅಂತ ಗೊತ್ತಾದ್ರೆ ನಾಲ್ಕು ಜನಕ್ಕೆ ಇನ್ನು ಯಾರು ಬರ್ತಾರೆ ನಿನ್ನ ನೋಡೋದಕ್ಕೆ? ಹುಡ್ಗಿರಮ್ಮ ಬಜಾರಿ ಅಂತ ಗೊತ್ತಾದ್ಮೇಲೆ ಯಾರಾದರೂ ಹೆಣ್ಣು ನೋಡೋಕೆ ಬರ್ತಾರೇನೆ ಹೇಳು? ಆಗಲ್ಲ ಬಿಡು, ನಿನ್ನ ಮದುವೆ ಆಗಲ್ಲ, ನನ್ನ ಮದುವೆನೂ ಆಗಲ್ಲ. ನಮ್ಮಮ್ಮ ಬಜಾರಿ ಬಾಯಿ ಬಡ್ಕಿ ಅಂದ್ಬಿಟ್ಟು ನೀನನ್ನು ಯಾರು ಮದುವೆ ಮಾಡ್ಕೊಳ್ಳೋಕ್ಕೂ ಬರಲ್ಲ. ಬಜಾರಿ ಅತ್ತೆ ಮನೆಗೆ ಯಾರಪ್ಪ ಹೆಣ್ಣು ಕೊಡೋದು ಅಂದ್ಬಿಟ್ಟು ನನ್ನನ್ನು ಯಾರೂ ಮದುವೆ ಮಾಡ್ಕೊಳ್ಳಲ್ಲ. ಇನ್ನು ನಾನು ನೀನು ಇಬ್ರಿಗೂ ಊಟ ಹೊಡ್ಕೊಂಡು ಈ ಮನೆಯಲ್ಲೇ ಇದ್ದು ಬಿಡ್ಬೇಕಷ್ಟೆ.
ಅಣ್ಣ, ನಿನ್ನ ಹತ್ರ ಏನೋ ಒಂದು ವಿಷಯ ಹೇಳಬೇಕಿತ್ತು.
ವಿಷಯನ ಏನೇ?
ಅದು ಅಣ್ಣ, ಇವತ್ತು ಬಂದಿದ್ರಲ್ಲ ಮನೆಗೆ, ಅದೇ ಆ ಹುಡುಗ.
ಹಾಂ, ಆ ಹುಡ್ಗನ ನೋಡೋಕ್ಕೇನೋ ಸುಮಾರಾಗಿದ್ದ. ಯಾಕೆ ಆ ಹುಡ್ಗ ಏನಾದ್ರು ಇಷ್ಟ ಆದ್ನ ನಿಂಗೆ?
ಅಯ್ಯೋ ಅದಲ್ಲ ಅಣ್ಣ, ಆ ಹುಡುಗ. ಫ್ರೆಂಡ್ಸ್, ಈ ಸ್ಟೋರಿ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಲೈಕ್ ಮತ್ತು ಶೇರ್ ಮಾಡೋದ್ರಿಂದ ನಾವು ಹಾಕೋಂಥ ವೀಡಿಯೋಸು ತುಂಬ ಜನಕ್ಕೆ ತಲುಪುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಶಿಲ್ಪ ತನ್ನ ಅಣ್ಣನ ಹತ್ರ ಎಲ್ಲನೂ ಹೇಳ್ಕೊತಾಳ, ಮುಂದಿನ ವಿಡಿಯೋದಲ್ಲಿ ನೋಡೋಣ. ಹಾಗೆ ಚಿಕ್ಕಣ್ಣ ಏನು ಮಾಡ್ತಾನೆ ಮುಂದೆ ಅನ್ನೋದನ್ನು ನೋಡೋಣ. ಇನ್ನೊಂದು ಎಪಿಸೋಡ್ ಇವತ್ತೇ ಬೇಕು ಅಂದರೆ ನನಗೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ನಾವು ಹಾಕೋಂಥ ವಿಡಿಯೋನ ತಪ್ಪದೆ ನೋಡಿ. ಎಲ್ಲರಿಗೂ ಬಾಯ್.